ನಮಸ್ತೆ, Properties Karnataka, ನಾನು udupa. ಇದೊಂದು ಬ್ಯೂಟಿಫುಲ್ ಲ್ಯಾಂಡು, ತುಂಬಾ ತುಂಬ ಎತ್ತರವಾಗಿರ್ತಕ್ಕಂಥ ಲ್ಯಾಂಡು. ಆರು ಎಕರೆ ಮೂವತ್ತು ಗುಂಟೆ. ಈ ಆರು ಎಕರೆ ಮೂವತ್ತು ಗುಂಟೆದಲ್ಲಿ ಎರಡು ಆರ್ ಟಿ ಸಿ ಬರುತ್ತೆ. ಇಲ್ಲಿ ಇಲ್ಲೊಂದು ಮನೆ ಕಾಣ್ತಾ ಉಂಟಲ್ಲ, ಅದು ಕೂಡ ಈ ಲ್ಯಾಂಡಲ್ಲಿ ಇರುವಂಥದ್ದು. ಅಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿ ಒಂದು ಟಾರ್ ರೋಡ್ ಬರುತ್ತೆ, ಅಲ್ಲಿಂದ ಇದಕ್ಕೆ ಆಕ್ಸಸ್ ಇದೆ. ಒಳಗಡೆ ಸರಿ ಸುಮಾರು ಒಂದು ಕಿಲೋಮೀಟ್ರು ರೋಡ್ ಇದೆ, ಆ ರೋಡಲ್ಲಿ ಬರಬೇಕು. ಆ ರೋಡ್ ಕರೆಕ್ಟಾಗಿ ಈ ಲ್ಯಾಂಡ್ಗೆ ಎಂಡ್ ಆಗುತ್ತೆ. ಅಲ್ಲಿಂದನೇ, ಆ ರಸ್ತೆಯಿಂದನೇ ನಮ್ಮ ಲ್ಯಾಂಡ್ ಸ್ಟಾರ್ಟ್ ಆಗುತ್ತೆ. ಪಕ್ಕದಲ್ಲಿ ಒಂದು ಫಾರೆಸ್ಟ್ ಬರುತ್ತೆ. ಫಾರೆಸ್ಟ್ ಅಂದರೆ ಇಲ್ಲಿ ಯಾವುದೋ ಪ್ರಾಣಿಗಳು ಬರಲ್ಲ, ಸಣ್ಣ ಫಾರೆಸ್ಟು. ಆ ಫಾರೆಸ್ಟ್ ತುಂಬ ಈ ಗೇರ್ ಗಿಡಗಳು, ಗೇರಣ್ಣು ಅಂತ ಕೇಳ್ತೀವಲ್ಲ, ಆ ಗೇರಣ್ಣನ್ನು ಬೆಳೆದಿರ್ತಕ್ಕಂತಹ ಸಣ್ಣ ಫಾರೆಸ್ಟು, ಅಲ್ಲಿ ಕಾಣ್ತಿರ್ತಕ್ಕಂಥ ಫಾರೆಸ್ಟು. ಒಂದು ಮನೆ ಕಟ್ಟಿದ್ದಾರೆ. ಈ ಮನೆ ಹಿಂಭಾಗದ್ದು ಕರೆಕ್ಟಾಗಿ ಇಲ್ಲೊಂದು ಫೆನ್ಸಿಂಗು ಮತ್ತು ಕಲ್ಲು ಕಾಣ್ತಾ ಇಲ್ಲ ಕಲ್ಲು, ಅದು ಬಂದು ಫಾರೆಸ್ಟ್ ಅವರ ಹದ್ದು ಬಸ್ ಕಲ್ಲು. ಅಲ್ಲಿಂದ ಈ ಕಡೆಗೆ ಪೂರ್ವದ ಕಡೆಗೆ ನಮ್ಮ ಲ್ಯಾಂಡು. ಅಲ್ಲೊಂದು ಸಣ್ಣ ಬೆಟ್ಟ ಕಾಣ್ಬೋದು. ಬೆಟ್ಟದ ಮೇಲೆ ಒಂದು ದೇವಸ್ಥಾನವನ್ನು ತಾವು ನೋಡ್ಬೋದು. ಟ್ರಾನ್ಸ್ಫಾರ್ಮರ್ ಇದೆ, ಒಂದು ಬೋರ್ವೆಲ್ ಇದೆ. ಅಲ್ಲಿ ಬೋರ್ವೆಲ್ ಅಲ್ಲಿ ಗ್ರೀ ಬ್ಲೂ ಕಲರ್ ಮನೆ ಶೀಟ್ ಕಾಣ್ತಿದೆಯಲ್ಲ, ಬ್ಲೂ ಕಲರ್ ಬಟ್ಟೆ, ಅದು ಬೋರು. ಇದು ಪಂಪ್ ಹೌಸ್ ಮನೆ. ವಾಟರ್ ಸೋರ್ಸ್ ಚೆನ್ನಾಗಿದೆ. ಬೋರ್ ತೆಗೆದಾಗ ನೀರು ಬಂದಿರತಕ್ಕಂಥ ವಿಡಿಯೋ ಇದೆ. ಇಲ್ಲಿ ನೀರು ಬಂದಿರತಕ್ಕಂಥದ್ದು, ಈ ಪಾಯಿಂಟಲ್ಲಿ ನೀರು ಬಂದಿರೋದು. ಒಂದು ನಿಮಿಷ ವಿಡಿಯೋ ಮಾಡಿದ್ದೀನಿ, ತೋರಿಸ್ತೀನಿ, ನೋಡ್ಬೋದು. So individual transformer, pump house ಮನೆ ಮತ್ತು ಲ್ಯಾಂಡ್ ಸ್ಕ್ವೇರ್ ಆಗಿ ಲೆವೆಲ್ ಆಗಿದೆ. ಈ ಮನೆ ಕೂಡ ಸೇರ್ಕೊಳ್ಳುತ್ತೆ. ದೂರದಲ್ಲಿ ಬೆಟ್ಟದ ಸಾಲುಗಳು ಕಾಣ್ಬೋದು, ತುಂಬ ದೂರ ಇದೆ. ಬಟ್ ಲ್ಯಾಂಡ್ ಅಂತೂ ತುಂಬ ಚೆನ್ನಾಗಿದೆ. ವಾಟರ್ ಸೋರ್ಸಲ್ಲಿ ತ್ರೀ ಇಂಚಸ್ ನೀರು ಬಂದೈತೆ according to seller. Individual transformer ಐತೆ, ಅವರೇ ನೇರವಾಗಿ ಡೆಪಾಸಿಟ್ ಕಟ್ಬಿಟ್ಟು ಪವರ್ ತಗೊಂಡಿದ್ದಾರೆ. Individual twenty four hours power ಇರ್ತದೆ. ಸಾಯಿಲ್ ತುಂಬ ಚೆನ್ನಾಗಿದೆ. ಈ ರೀತಿ Red soil ಬರುತ್ತೆ. ಭೂಮಿಲಿ ಸಣ್ಣ ಸಣ್ಣ ಕಲ್ಲಿದೆ, ಸಣ್ಣ ಸಣ್ಣ ಕಲ್ಲಿದೆ, ತೊಂದರೆ ಇಲ್ಲ, ಬಂಡೆಗಳಿಲ್ಲ ಮತ್ತು ಯಾವುದೋ ಒಂದು ಗ್ರಾನೈಟ್ಸ್ ಡೆಪಾಸಿಟ್ ಇಲ್ಲ. ಬಟ್ ಸಣ್ಣ ಸಣ್ಣ ಕಲ್ಲಿದೆ. ಸಣ್ಣ ಸಣ್ಣ ಕಲ್ಲಿರೋದ್ರಿಂದ ಏನು ಸಮಸ್ಯೆ ಇಲ್ಲ.
ಒಳ್ಳೆ ಫಲವತ್ತಾದ ಮಣ್ಣು ಅಂತ ಹೇಳ್ಬೋದು. ಇದು ಮೈಸೂರಿಗೆ ಫಾರ್ಟಿ ಫೈವ್ ಕಿಲೋಮೀಟ್ರ್ ಆಗುತ್ತೆ. ನರಸಿ ನರಸೀಪುರ ಮುಖಾಂತರ ಬರಬೇಕು. ಮೈಸೂರಿಂದ ನರಸೀಪುರ, ನರಸೀಪುರದಿಂದ ಇಲ್ಲಿ ಬರಬೇಕು. ನರಸೀಪುರದಿಂದ ಇಲ್ಲಿ ಕರೆಕ್ಟಾಗಿ ಹದಿನೇಳು ಕಿಲೋಮೀಟ್ರ್ ಆಗುತ್ತೆ. ಸೊ ಬೆಂಗಳೂರಿಗೆ ಒನ್ ಫಿಫ್ಟಿ ಫೈವ್ ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿನವ್ರು ಬರಬೇಕಾದ್ರೆ ಕನಕಪುರ, ಮಳವಳ್ಳಿ, ಟಿ ನರಸೀಪುರ ಮೇಲೆ ಬಂದರೆ ಒನ್ ಫಿಫ್ಟಿ ಫೈವ್ ಕಿಲೋಮೀಟ್ರ್ ಆಗುತ್ತೆ. ಇಲ್ಲ ಬೆಂಗಳೂರಿನವರು ಕೆಂಗೇರಿ, ರಾಮನಗರ, ಚನ್ನಪಟ್ಟಣ, ಮದ್ದೂರು ಮೇಲೆ ಬಂದರೆ ಒಂದು ಟ್ವೆಂಟಿ ಫೈವ್ ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಅಂದರೆ ನಾನು ಕನಕಪುರ ಮೇಲೆ ಬಂದರೆ ಒನ್ ಫಿಫ್ಟಿ ಫೈವ್ ಕಿಲೋಮೀಟ್ರ್ ಅಂತ ಹೇಳ್ತಾ ಇದ್ದೀನಿ. ನೀವು ಬೇರೆ ಕಡೆ ಬಂದರೆ ಬಹುಶಃ ಒನ್ ಸೆವೆಂಟಿ ಫೈವ್ ಆಗ್ಬೋದು. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಇದು ಆರು ಎಕರೆ ಮೂವತ್ತು ಗುಂಟೆ, ಸೆಲ್ಫ್ ಪರ್ಚೇಸಿಂಗ್ ಪ್ರಾಪರ್ಟಿ, ಸ್ವಯಾರ್ಜಿತ, ಜನರಲ್ಲು. ಲ್ಯಾಂಡ್ ತುಂಬ ಎತ್ತರವಾಗಿದೆ. ಈ ಲ್ಯಾಂಡ್ ಅಲ್ಲಿ ನಿಂತ್ಕೊಂಡ್ರೆ ಸುತ್ತ ಕೂಡ ನೀವು ವ್ಯೂ ಮಾಡ್ಬೋದು. ಮತ್ತು ಈಸ್ಟು ನಾರ್ತ್ ಕಡೆಗೆ ತುಂಬ ಡೌನ್ ಇದೆ. ಈ ಭಾಗದಲ್ಲಿ ತಾವು ಏನು ಮಾಡ್ಬೋದು ಅಂತ ಹೇಳೋದಾದರೆ, ಸುತ್ತ ಯಾವುದೇ ವಿಲೇಜ್ ಇಲ್ಲ, ತುಂಬ ದೂರ ಇದೆ. ಒಂದು ಒಳ್ಳೆ ಹೈಟೆಕ್ಕನ್ನಲ್ಲಿ ಕೋಳಿ ಫಾರ್ಮ್ ಮಾಡ್ಬೋದು. ಕೋಳಿ ಫಾರ್ಮ್ ಮಾಡೋದಕ್ಕೆ ತುಂಬಾ ಸೂಕ್ತವಾದ ಪ್ರದೇಶ. ನೀರಿದೆ ತ್ರೀ ಇಂಚಸ್ಸು. ಮತ್ತು ಸುಮಾರು ದೂರದಲ್ಲಿ ಒಂದು ಮೂರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ವಿಲೇಜ್ ಇರೋದ್ರಿಂದ ಪರ್ಮಿಷನ್ನು ಬೇಗ ಸಿಗುತ್ತೆ. ಮತ್ತು ಇಲ್ಲಿ ಯಾವುದೇ ಪ್ರಾಣಿಗಳು ಬರೋದಿಲ್ಲ. ಸಣ್ಣ ಕಾಡಿದೆ, ಪ್ರಾಣಿಗಳೇನು ಬರಲ್ಲ. ಬಂದರೆ ಚಿರತೆ ಬರ್ಬೋದು ಅಂತ ಇಲ್ಲಿ ಹೇಳ್ತಾರೆ ಕೆಲವರು ಕುರಿ ಮೇಯಿಸೋರು. ಅದು ನಾನಂತೂ ನೋಡಿಲ್ಲ. ಅದಕ್ಕೆ ಬೇರೆ ಪ್ರೊಟೆಕ್ಟ್ ಮಾಡಿಕೊಂಡ್ರೆ ಒಂದು ಒಳ್ಳೆ ಭೂಮಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ರೋಡ್ ಪಾಯಿಂಟು, ಟಾರ್ ರೋಡ್ ಪಾಯಿಂಟಿಂದ ಜಸ್ಟ್ ಒಂದು ಕಿಲೋಮೀಟ್ರು ನಾವು ಇದ್ರಲ್ಲಿ ಬರಬೇಕು. ನಕಾಸೆ ರೋಡ್ ಇದೆ, ನಕ್ಷೆ ರೋಡ್ ಇದೆ. ಅದು ಮಣ್ಣಿನ ರಸ್ತೆ. ಕರೆಕ್ಟಾಗಿ ನಮ್ಮ ಲ್ಯಾಂಡ್ ಎಂಡಾಗುತ್ತೆ ಈಸ್ಟ್ ಕಡೆಗೆ. ಅಲ್ಲಿಂದ ಎಂಟ್ರಿ ಕೊಡ್ತೀವಿ. ಮಿಕ್ಕಿದ ಲ್ಯಾಂಡ್ ತುಂಬ ಚೆನ್ನಾಗಿದೆ. ತಾವು ಕಾಲ್ ಮಾಡ್ಬೋದು. ನಾನು ಉಡುಪ. ಇದ್ರ ಜೊತೆಯಲ್ಲಿ ತಾವು ಈ Properties Karnataka ಮುಖಾಂತರ ತಮ್ಮಲ್ಲಿರೋ ಪ್ರಾಪರ್ಟಿಗಳು ಸೇಲು ಮಾಡ್ಬೋದು ಮತ್ತು ಸೂಕ್ತವಾದ ಲ್ಯಾಂಡನ್ನು ನನ್ನ ಮುಖಾಂತರ ನೀವು ತೆಗೆದುಕೊಳ್ಬೋದು, ವ್ಯವಹರಿಸ್ಬೋದು. ಕಾಲ್ ಮಾಡಿ double nine zero one three two three four five six. Thank you.
ಬಾಟ್ಲಲ್ಲಿ ಇಟ್ಕೊಳ್ಳಿ. ಬಾಟ್ಲು ಬಾಟ್ಲು ಇಲ್ಲೇ ಇದೆ, ಖಾಲಿ ಮಾಡ್ಬೇಡ ಬೇಕಾರೆ.